ನಿಮ್ಮ ಮೊದಲ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಜೀರ್ಣಕ್ರಿಯೆ ಶಕ್ತಿ ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ ಮೋಸಂಬಿ, ಬಿ ಸೇಬು, ಸಿ ಸೀಬೆ ಮತ್ತು ಡಿ ಬೆರ್ರಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬೇರಿ ಹಣ್ಣು. ಬೇರಿ ಹಣ್ಣು ಆಗಾಗ ತಿನ್ನುವುದರಿಂದ ನಮ್ಮಲ್ಲಿನ ಜೀರ್ಣಕ್ರಿಯೆ ಶಕ್ತಿ ಹೆಚ್ಚಾಗುತ್ತದೆ. ಪ್ರಶ್ನೆ ಎರಡು, ಸಿಂಹದ ವಯಸ್ಸನ್ನು ಯಾವ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ? ಆಪ್ಷನ್ಸ್ ಎ ಉಗುರು, ಬಿ ಮೂಗಿನ ಬಣ್ಣ, ಸಿ ಕಣ್ಣು ಮತ್ತು ಡಿ ರಕ್ತ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಗಿನ ಬಣ್ಣ. ಸಿಂಹದ ವಯಸ್ಸನ್ನು ಅದರ ಮೂಗಿನ ಬಣ್ಣದ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಪ್ರತಿದಿನ ಮ್ಯಾಗಿ ತಿಂದರೆ ಯಾವ ರೋಗ ಬರಬಹುದು? ಆಪ್ಷನ್ಸ್ ಎ ಮೆದುಳಿನ ಸಮಸ್ಯೆ, ಬಿ ಜೀರ್ಣ ಸಮಸ್ಯೆ, ಸಿ ಮಲಬದ್ಧತೆ ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಎ ಮೆದುಳಿನ ಸಮಸ್ಯೆ. ಪ್ರತಿದಿನ ಮ್ಯಾಗಿಯನ್ನು ತಿನ್ನುವುದರಿಂದ ನಮ್ಮಲ್ಲಿನ ಮೆದುಳಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಪ್ರಶ್ನೆ ಐದು, ಗರ್ಭಿಣಿಯರು ಯಾವ ಹಣ್ಣನ್ನು ತಿಂದರೆ ಹುಟ್ಟುವ ಮಕ್ಕಳು ಬೆಳ್ಳಗಾಗುತ್ತಾರೆ? ಆಪ್ಷನ್ಸ್ ಎ ಸೇಬು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಸಿ ದ್ರಾಕ್ಷಿ. ಗರ್ಭಿಣಿಯರು ದ್ರಾಕ್ಷಿಯನ್ನು ಸರಿಸಮವಾಗಿ ತಿನ್ನುವುದರಿಂದ ಅವರಲ್ಲಿ ಹುಟ್ಟುವ ಮಕ್ಕಳು ಬೆಳ್ಳಗಾಗುತ್ತಾರೆ. ಪ್ರಶ್ನೆ ಆರು, ಪ್ರಧಾನಮಂತ್ರಿಯ ಬಾಡಿಗಾರ್ಡ್ಸ್ ತಮ್ಮ ಜೊತೆ ಸೂಟ್ಕೇಸ್ನಲ್ಲಿ ಏನನ್ನು ಇಟ್ಟುಕೊಂಡಿರುತ್ತಾರೆ? ಆಪ್ಷನ್ಸ್ ಎ ಮಾರಕಾಸ್ತ್ರ, ಬಿ ಬಟ್ಟೆ, ಸಿ ಬುಲೆಟ್ ಪ್ರೂಫ್ ಶೀಟ್ಸ್ ಮತ್ತು ಡಿ ಕಂಪ್ಯೂಟರ್. ಸರಿಯಾದ ಉತ್ತರ option C bullet proof sheets. ಪ್ರಧಾನಮಂತ್ರಿಯ ಬಾಡಿಗಾರ್ಡ್ಸ್ಗಳು ತಮ್ಮ ಜೊತೆ ಇರುವ ಸೂಟ್ಕೇಸ್ನಲ್ಲಿ ಬುಲೆಟ್ ಪ್ರೂಫ್ ಶೀಟ್ಸನ್ನು ಹೊಂದಿರುತ್ತಾರೆ. ಪ್ರಶ್ನೆ ಏಳು, ಟೀ ಜೊತೆಗೆ ಯಾವ ಆಹಾರ ಸೇವಿಸಿದರೆ ದೇಹದಲ್ಲಿ ಕೊಬ್ಬು ಹೆಚ್ಚಾಗುತ್ತದೆ? Options A biscuits, B bread, C chicken ಮತ್ತು ಡಿ ಪಕೋಡ. ಪ್ರಶ್ನೆ ಎಂಟು, ತಿರುಪತಿಗೆ ಹೋದಾಗ ತಪ್ಪದೆ ಯಾವ ದರ್ಶನವನ್ನು ಮಾಡಲೇಬೇಕು? ಆಪ್ಷನ್ಸ್ ಎ ದೇವರ ಬಲಗೈ, ಬಿ ಲಕ್ಷ್ಮೀ ಬಾಗಿಲು, ಸಿ ವರಾಹ ದರ್ಶನ ಮತ್ತು ಡಿ ಕುಬೇರನ ದರ್ಶನ.
ಸರಿಯಾದ ಉತ್ತರ ಆಪ್ಷನ್ ಡಿ ಕುಬೇರನ ದರ್ಶನ. ಕುಬೇರನ ದರ್ಶನವನ್ನು ತಿರುಪತಿಗೆ ಹೋದಾಗ ಮಾಡುವುದರಿಂದ ತಮ್ಮಲ್ಲಿನ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಪ್ರಶ್ನೆ ಒಂಬತ್ತು: ಯಾವ ತರಕಾರಿ ಡೆಂಗ್ಯೂ ಜ್ವರದಿಂದ ನಮ್ಮನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಈರುಳ್ಳಿ, ಸಿ ಕ್ಯಾರೆಟ್ ಮತ್ತು ಡಿ ಕೋಸು. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ಸರಿಯಾದ ಪ್ರಮಾಣದಲ್ಲಿ ಊಟದಲ್ಲಿ ತಿನ್ನುವುದರಿಂದ ಅಥವಾ ಸೇವಿಸುವುದರಿಂದ ನಮ್ಮಲ್ಲಿನ ಡೆಂಗ್ಯೂ ಜ್ವರಕ್ಕೆ ಅದು ತುಂಬ ಸಹಾಯವಾಗುತ್ತದೆ. ಪ್ರಶ್ನೆ ಹತ್ತು: ಯಾವ ತರಕಾರಿಯಲ್ಲಿ ವಿಷವಿದೆ ಎಂದು ಹೇಳಲಾಗುತ್ತದೆ? ಆಪ್ಷನ್ಸ್: ಎ ಗೆಣಸು, ಬಿ ಆಲೂಗಡ್ಡೆ, ಸಿ ಮೆಣಸಿನಕಾಯಿ ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ವಿಷವಿದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಹನ್ನೊಂದು: ಯಾವ ಜೀವಿ ಚರ್ಮದ ಮೂಲಕ ಉಸಿರಾಡುತ್ತದೆ? ಆಪ್ಷನ್ಸ್: ಎ ಮೀನು, ಬಿ ಹಾವು, ಸಿ ಕಪ್ಪೆ ಮತ್ತು ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪೆ. ಕಪ್ಪೆಯು ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ.